ಇವತ್ತು ನಾವು ಹುಡ್ಕಕ್ಕೆ ಹೊರಟಿದ್ದೀನಿ ಜೋಳ. ಯಾವ ಜೋಳಪ್ಪ ಅಂತ ಅಂದರೆ ನಿಮ್ಮ ಹೊಲದ ಪಕ್ಕದಲ್ಲಿರುವಂಥ ಮೇತೆ ಜೋಳ ಹುಡ್ಕೋಣ ಬನ್ನಿ, ಜೋಳ ಹುಡ್ಕೋಣಂತೆ. ಚಳಿಗೆ ನೋಡಿ ಫುಲ್ ಕೋಲ್ಡ್ ಕ್ಲೈಮೇಟು, ಸುತ್ತಲೂ ಕೋಲ್ಡ್ ಇದೆ. ಹಂಗಾಗಿ ಇವತ್ತು ಚಳಿಗೆ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಜೋಳ ಹುಡ್ಕಕ್ಕೆ ಹೊರಟಿದ್ದೀನಿ. ನೀವೆಲ್ಲ ಸ್ಟ್ರೀಟಲ್ಲಿ ತಿಂದಿರ್ತೀರಿ, ಆದರೆ ನೋಡಿ ನಾವು ಹಳ್ಳಿ ಕಡೆ ಇರೋದ್ರಿಂದ ಹಳ್ಳೀಲಿ ಜೋಳ ಹುಡುಕೊಂಡು ತಿನ್ನೋ ಮಜಾನೇ ಬೇರೆ. ಬನ್ನಿ ಹುಡ್ಕೋಣಂತ, ಎಲ್ಲೆಲ್ಲಿ ಏನೇನಿದೆ ಅಂತ, ಯಾವ ಜೋಳ ಮುರ್ಕೊಳ್ಳೋದು ಅಂತ ನೋಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಹಸಿ ಎಳೆ ಜೋಳ ಇದೆ, ಸ್ವಲ್ಪ ಇದು ಬಲಿಬೇಕು, ಕೈಗೆ ಬಲ್ತಿರೋದು ನೋಡ್ಕೊಳಂತೆ. ಇದು ಇಲ್ಲ, ಇದಾಗಿದೆ ನೋಡಿ, ಪರವಾಗಿಲ್ಲ. ಇದರಲ್ಲಿ ಸ್ವಲ್ಪ ನೋಡಿ ಫುಲ್ಲು ಬಿಳಿಯಾಗಿದೆ, ಬಲ್ತಿರೋ ಥರ ಕಾಣ್ತಾ ಇದೆ. ನೋಡೋಣ. ಇದೊಂದು ಇದೊಂದು ಸ್ವಲ್ಪ ಚೆನ್ನಾಗಿದೆ. ಇವತ್ತು ಫುಲ್ ವಾತಾವರಣ ಫುಲ್ ಕೋಲ್ಡ್ ಆಗಿದೆ, ಮಳೆ ಸೋನೆ ಎಲ್ಲ ಬರ್ತಾಯಿದೆ. ಹಂಗಾಗಿ ಮೂರು ತೆನೆ ಜೋಳ ತಗೊಂಡಿದ್ದೀನಿ. ಬನ್ನಿ ಸ್ಟ್ರೀಟ್ ಸ್ಟೈಲಲ್ಲಿ ಹಳ್ಳಿ ಕಡೆ ನಮ್ಮ ನಾವು ಮಾಡೋಂಥ ಜೋಳ ಸುಟ್ಬಿಟ್ಟು ತಿನ್ನೋಣಂತೆ. ಇದು ನಮ್ಮ ಹಳ್ಳಿ ಸೈಡಲ್ಲಿರುವಂಥ ಜಾಗ, ನಮ್ಮ ಮನೆ ತಿರ್ಗಡೆ ರೋಡು. ಇದು ಬಂದ್ಬಿಟ್ಟು ಮನೆ ನಮ್ಮದು, ಒಂಟಿ ಮನೆ, ಸುತ್ತ ಯಾವ ಮನೆಗಳು ಇಲ್ಲ. ನೋಡಿ ಮಗ ನನ್ನ ಮಗ ಉಳ್ಳ. ಹಾಯ್ ಏನು ಮಗನೇ.
ಹಾಯ್. ಅಪ್ಪ ಜೋಳ ತಂದೈತೆ.
ಹ್ಞೂ
ಅಪ್ಪ ತೋರ್ಸಪ್ಪ ಜೋಳನ. ನೀನ್ ತಂದಿದ್ದ ಅಲ್ಲಿ ನದಿ ತಂದೈತೆ ಜೋಳನ.
ಹ್ಞೂ ಇಲ್ಲಿ ಹ್ಞೂ
ಅದನ್ನ ಈಗ ಒಂಚೂರು ಖಾರ ಪುಡಿ, ಒಂಚೂರು ಉಪ್ಪು ಹಾಕಿ ಅದಕ್ಕೆ ಹಾಕ್ಬೇಕು.
ಹ್ಞೂ ಇಲ್ಲಿ ನೋಡ್ಕೊಂಡು ಹೇಳ್ಬೇಕು. ಹ್ಞೂ ಹ್ಞೂ
ಚೆನ್ನಾಗಿರುತ್ತೆ ತಿನ್ನಕ್ಕೆ.
ಹ್ಞೂ ಹ್ಞೂ
ಆಯ್ತಾ? ಬಾಯ್.
ಈಗ ತಿಂತ ಇರಂಗೈತಿದ ಒಣಗಡ್ಡಿ.
ಹ್ಞೂ
ಅಪ್ಪ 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 ಇದು ಹಣ್ಣಾಗೈತೆ, ಪ್ಲೀಸ್ ಅಪ್ಪ ಕುಯ್ಕ ಬರಪ್ಪ.
ಹ್ಞೂ
ರೊಟ್ಟಿ ಹಾಕಕ್ಕಿಲ್ಲ.
ಅಪ್ಪ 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 ಹಣ್ಣಾಗೈತೆ ಕುಯ್ಕ.
ಹ್ಮ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ನಮ್ಮ ಮನೆ ಹತ್ರ ಇರುವಂಥ ಹೆಬ್ಬಾಳ ಅಂತೀವಿ ನಾವು ಇದನ್ನು.
ಹಣ್ಣಾಗೈತೆ
ಈ ಈ ಹೆಬ್ಬಾಳ, ಈ ನೀರು ಬಂದ ನೀರೆಲ್ಲ ಇದು ಹೇಮಾವತಿ ಜಲಾಶಯಕ್ಕೆ ಸೇರುತ್ತೆ.
ತಾತ
ನೋಡಿ, ಅಲ್ಲಿ ಹೆಬ್ಬಳ ಕೂಡ ಇಲ್ಲೇ ಇದೆ.
ಇದು ಸುಮಾರು ಒಂದು ಇನ್ನೂರೈವತ್ತು ಮುನ್ನೂರು ಮೀಟ್ರ್ ದೂರದಿಂದ ಬರುತ್ತೆ.
ಅಲ್ಲಿ ಹೂಗಳು ನೋಡಿ, ಅಲ್ಲಿ ಹೂಗಳು ಎಷ್ಟು ಚೆನ್ನಾಗಿದಾವಲ್ವಾ ಹೂಗಳು.
ಮಿನಿಮಮ್ ಅಂತಂದರೆ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ದೂರದಿಂದ ಹರಿಯುವಂಥ ಹೆಬ್ಬಾಳ ಇದು. ಕೊನೆಗೆ ಫೈನಲ್ ಆಗಿ ಹೇಮಾವತಿ ಜಲಾಶಯನ ಸೇರುತ್ತೆ.
ಅಲ್ಲಿ ಮರ.
ಜೋಳ ತಗೊಬಂದಲ್ಲ, ಅದನ್ನ ಆಲ್ರೆಡಿ ಎರಡು ಸುಲ್ದು ಇಟ್ಟಿದ್ದೀನಿ.
ಹಾ, ಸುಳಿತೈತಪ್ಪ.
ಈಗ
ಹಾ, ಈಗ ಇನ್ನೊಂದು ಸುಳಿತೈತೆ.
ಕರೆಕ್ಟಾಗಿ ಇಡೀ ಕ್ಯಾಮ್ರಾನ ಅವ್ರು ನೋಡ್ ಕಾಣಂಗೆ
ಕಾರಣಂಗೆ ಇಳಿತಾ ಇದ್ದೀನಿ.
ನೋಡು.
ವಿಡಿಯೋ ಮಾಡೆ ವಿಡಿಯೋ ಮಾಡ್ತೈತೆ ನಾನು.
ಹ್ಮ್ ವಿಡಿಯೋ ಮಾಡು.
ಚೆನ್ನಾಗಿರ್ತವೆ ತಿನ್ನೋಕ್ಕೆ ತಿನ್ನೋಕ್ಕೆ.
ಈಗ ಸ್ವಲ್ಪ ಎಳೆದು ಇನ್ನೊಂದು ವಾರ ಹದಿನೈದು ಹೋದ್ರೆ ಚೆನ್ನಾಗಿರುತ್ತೆ ನೋಡಿ. ಇವಾಗ ಮೂರು
ಆ ಆ ಅಪ್ಪ ಎಷ್ಟು ಈಗ ಒಳ ಕಚ್ಚೋದು.
ಹ್ಮ್
ಈಗ ಈಗ ಇಲ್ಲಿ ನೋಡಿ. ಈಗ ಈಗ ಸ್ವಾಗೆ ಸ್ವಾಗಿಗೆ ಬೆಂಕಿ ಕಚ್ಚಬೇಕು. ಬೆಂಕಿ ಕಚ್ಚಾದ್ಮೇಲೆ ಅದನ್ನ ಹಾಕ್ಬೇಕು, ಅದನ್ನ ಸುಡ್ಬೇಕು. ಆದ್ಮೇಲೆ ತಂತಿ ಮೇಲೆ ಹಾಕೋದು ಅದನ್ನ ಕೆಂಪಿ ತಂತಿ ಮೇಲೆ ತಂತಿ ಮೇಲೆ ಹಾಕ್ಬಿಟ್ಟು ಬೆಂಡ್ ಮೇಲೆ ತಿನ್ನೋದು, ಆಯ್ತಾ? ಹಾಯ್ ಬಾಯ್.
ಮಡಗು ತಂತಿ ಹಾಕಿ
ಉರಿತೈತೆ ಅಂತ ಬೆಂಕಿ ಸ್ವಲ್ಪ ಸೊ ಒಳ ಉರಿತೈತೆ ಈಗ.
ಒಲೆ ಉರಿತೈತಿ ಇವಾಗ.
ಈಗ ತಂತಿ ತಂತಿ ಹಾಕೋದು ಜಾಗಡಿಯಾಗ
ಈಗ ಈ ಜಾಲ್ರಿ ತಂತಿ ಇಡೋದು. ಜಾಗ್ರಿ ಎಲ್ಲ ಜಾಲ್ರಿ.
ಜಾಗಡಿ ಈಗ ನೋಡಿ
ಮಡಗು ಜೋಳ
ಹ್ಮ್
ಜ
ಜೋಳ ಮಡಗು ಅಂಡೆಲ್ಲ ಹಾಕ್ತಾನೆ ಇರು ಸುರಿ ಕೆಟ್ಟ
ಈಗ
ಹ್ಮ್
ಮೂರು ಜೋಳನ ಈ ರೀತಿ ಇಟ್ಟ
ಸುಡೋದು.
ಸುಡೋದು ಈ ತರ ಸುಟ್ಕೊಳ್ಳೋದು ಇದನ್ನ.
ಸುಡೋದು ಈ ಥರ.
ಈಗ ಅದನ್ನ ಸುಡ್ಬೇಕು. ಆಗ ಈಗ ಅದು
ಕಪ್ಪಾಯ್ತವೆ ಇವು.
ಬಾಯಿತ್ಲಾಗ ಹೆಂಗಾರ
ಕೋಕ ನೋಡಿ, ಕೋಕ
ಕೊಕ್ಕ
ಅಲ್ಲ ನೋಡ್ತಾ ಕೂತೈತವ.
ಕಕ್ಕ ಕಕ್ಕ ಕುಂಟಿ ಕಕ್ಕ.
ಕುಂಟು ಕುಂಟು ಸೂರಿಗೆ ನೆಂಟು
ಕೊಕ್ಕ ಅಪ್ಪ ಕೊಕ್ಕ ಅಪ್ಪ ಕೊಕ್ಕ
ಏಯ್
ಕುಕ್ಕಕ್ ಬಂದಿರೋದದು
ಕೊಕ್ಕ ಅಪ್ಪ ಕುಕ್ತಿದೆ.
ಹೆದರಿಕೆ ಇಲ್ಲ ಮಾತ್ರ.
ಗೊತ್ತಾ ಕುಕ್ಕಕ್ ಬಂದೈತೆ ಅದು.
ಬಾಕ ಮುಚ್ಕೊಂಬಂದು ಎಲ್ಲ
ಅಪ್ಪ ಸೊಪ್ಪು ಕಾಣ್ತೈತೆ.
ಈಗ ನೂಕು ನೂಕು ಹಿಂದಕ್ಕೆ ನೂಕು ಆ ಕಡೆ.
ಒತ್ತಿ ಬೆಂದ ಅಪ್ಪ ಮಸಿ ಆಗೈತೆ. ಅಪ್ಪ ನಿಂಗೊಂದ್ ಪ್ಲೇಟ್ ನಂಗೊಂದ್ ಪ್ಲೇಟ್ ತಗೊಬರ್ತೀನಿ.
ಯಾಕೆ?
ಸುಡ್ತಿತ್ತಲ್ಲ ಅಕ್ಕಿಯ.
ಇವಾಗ ಉಪ್ಪು ಖಾರ ತಂಬವ.
ನಾನ್ ತಗೋ.
ಅಂಡೇಲಿ ಹಂಗೆ ಹೋಯ್ತದ ನೋಡೋದು, ಅದ್ರಸ್ಬೇಡ. ಹ್ಞೂ,
ನೋಡಿ, ಇಲ್ಲಿ ನಮ್ದೊಂದು ಕೋಳಿ ಬಂದು ಹಿಂಗೆ ನಿಂತಿದೆ.
ಮಾಡ್ತೇನೆ.
ಬಿಸಿ ಅರ್ಧ ಆಲ್ರೆಡಿ ಇವಾಗ ಅರ್ಧ ಬೆಂದಿದ್ದಾವೆ ಜೋಳ ಎಲ್ಲವ. ಇನ್ನೊಂದು ಅರ್ಧ ತಿರುವಾಗಿ ತಿರುವಾಗಿ ಬೇಯಿಸ್ಬೇಕು. ಹಂಗಾಗಿ ನಮ್ಮದು ಇದು ಹೊಸ ಚಾನಲ್ಲು, ಆದಷ್ಟು ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈತ cooking channel, village cooking channel. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮುಂದೆ ಇದೇ ರೀತಿ ಹಳ್ಳಿ ವಿಡಿಯೋಗಳು ಮಾಡೋದಕ್ಕೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ.
ಇದನ್ನ ಇದು ಬೆಂದಾಗಿದೆ, ಈಗ ತಿನ್ನೋದು.
ಹ್ಞೂ ಇವಾಗ ಉಪ್ಪು ಖಾರ ಪುಡಿ ತಂದಿದ್ದೀವಿ. ಇದನ್ನ ಈಗ ಮಿಕ್ಸ್ ಮಾಡಿ ಹಿಂಗೆ
ಅದನ್ನ.
ಖಾರ ಪುಡಿ ಹಾಕೊಳ್ಳೋದು.
ಅಪ್ಪ ನಂಗೆ ಬರೀ ಉಪ್ಪು ಸಣ್ಣದಕ್ಕೆ.
ಇಲ್ಲಿ ನೋಡು, ವಿಡಿಯೋ ಹಿಂಗೆ ವಿಡಿಯೋ ಮಾಡ್ಕೊಂಡು ಇಟ್ಟು ಮತ್ತು ಇದಕ್ಕೂ ಉಪ್ಪು ಇದು ಮಾಡ್ಕೊಂಡು ಹಾಕೊಂಡು ಇಟ್ಕೊಂಡು ಇದನ್ನ ಹಿಂಗೆ ಇಟ್ಕೊಂಡು ಉಪ್ಪು ಖಾರ ಇರೋದನ್ನ
ಹ್ಮ್ ಹ್ಮ್ ತೋರಿಸ್ತಾ ಇದ್ದೀನಿ ತಿನ್ನೋದು. ಅಪ್ಪ ಚೆನ್ನಾಗೈತೇನಪ್ಪ? ತುಂಬಾ ಚೆನ್ನಾಗಿದೆ ಅಂತ ಹೇಳು.
ಈಗಿರೋ ಕ್ಲೈಮೇಟಿಗೆ ಚಳಿಗೆ ಉಪ್ಪು ಖಾರ ಹಾಕೊಂಡು ತಿಂತೀರ ಸಖತ್ತಾಗಿರ್ತದೆ. ನೀವು ಈ ರೀತಿ ಮನೇಲಿ ಟ್ರೈ ಮಾಡಿ, ನೀವು ತಿನ್ನಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಈತಾವ್ ವಿಲೇಜ್ ಕುಕಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. ನಮಗೆ ಇನ್ನು ಬ್ಯಾಟಿಂಗ್ ಮಾಡಬೇಕು. ನಮಸ್ಕಾರ ಎಲ್ಲರಿಗೂ.